ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಲಾಗ್ ತುಂಬಾ ಸ್ಪೆಷಲ್ ಆಗೈತಿ, ನಮಗೂ ಕೂಡ ತುಂಬಾ ಸ್ಪೆಷಲ್ ಆಗೈತಿ, ಹಾಗೆಯೇ ನಿಮಗೂ ಕೂಡ ಸ್ಪೆಷಲ್ ಆಗೈತಿ ಅಂತ ಹೇಳ್ತೀನಿ. ಯಾಕಂದ್ರೆ ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಿರ್ತೈತಿ, ಹಾಗೆಯೇ ಎಂಟರ್ಟೈನಿಂಗ್ ವಿಡಿಯೋ ಕೂಡ ಆಗಿರ್ತೈತಿ ಸ್ನೇಹಿತರೆ. ಬರ್ರಿ ಹಾಗಿದ್ರೆ ತಡ ಮಾಡೋದು ಬೇಡ, ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೈಟ್ ಟೈಮ್ ನಾವೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಎಲ್ಲಿಗೆ ಬಂದೀನಪ್ಪ ನೋಡ್ರಿ. ನಾನು ಕೂಡ ವೈಟ್ ಡ್ರೆಸ್ ಹಾಕೊಂಡು ಬಂದೀನಿ. ಹೌದು ಸ್ನೇಹಿತರೆ, ಇವತ್ತಿನ ದಿವಸ ನಮ್ಮ ತಂಗಿಯನ್ನು ಜಾಬಿಗೆ ಹೋಗ್ತಾಳೆ ಹಾಸ್ಪಿಟಲಿಗೆ. ಆ ಡಾಕ್ಟ್ರ್ ಅವರ ಮಗಳದೇನೈತಿ ಬರ್ತ್ಡೇ ಇತ್ತು. ಸೊ ಆ ಒಂದು ಬರ್ತ್ಡೇ ಪಾರ್ಟಿಗೆ ನಾವು ಬಂದೀವಿ. ಬರ್ತ್ಡೇ ಡ್ರೆಸ್ ಥೀಮ್ ಏನಿತ್ತಪ್ಪ ಅಂತಂದ್ರೆ ಬ್ಲೂ ಮತ್ತು ವೈಟ್ ಇತ್ತು. ಹೀಗಾಗಿ ನಾನು ವೈಟ್ ಹಾಕ್ಕೊಂಡು ಬಂದೀನಿ. ಸೊ ನಾವು ಬಂದ ತಕ್ಷಣ ಅಂದ್ರೆ ನೋಡ್ರಿ, welcome drinks ಕೂಡ ಕೊಟ್ಟರು. ಭಾಳನ ಚೆನ್ನಾಗಿತ್ತು, ಫ್ರೆಶ್ ಅನ್ನಿಸ್ತು ನೋಡ್ರಿ ಇದನ್ನು ಕುಡಿದ ತಕ್ಷಣ ಅಂತಂದ್ರೆ. ಮತ್ತು ಇಲ್ಲಿ ಡಾಕ್ಟ್ರು ಮತ್ತು ಅವ್ರ ಹಸ್ಬೆಂಡ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಭಾಳನ ಬ್ಯೂಟಿಫುಲ್ ಆದ ಸಾಂಗಿಗೆ ಇಬ್ಬರು ಕೂಡ ಇಲ್ಲೇ ಡ್ಯಾನ್ಸ್ ಕೂಡ ಮಾಡಿದರು, ಮೇಡಮ್ ಮತ್ತು ಸರು. ಸೊ ಇವರೇ ನೋಡ್ರಿ ಡಾಕ್ಟರ್ ಕೋಮಲ್ ಅಂಥೇಳಿ. ಮತ್ತು ಅವರು ಪುಟಾಣಿದ ಇವತ್ತು ಫೋರ್ತ್ ಇಯರ್ ಬರ್ತ್ಡೇ ಇತ್ತು. ಎಲ್ಲರಿಗೂ ಇನ್ವೈಟ್ ಮಾಡಿದ್ದರು ರೀ ಮೇಡಮ್. ಅವ್ರ ಹಾಸ್ಪಿಟ್ಲ್ ಒಳಗಿರುವಂಥ ಎಲ್ಲ ಸ್ಟಾಫಿಗಾಗಿರ್ಬೋದು, ಅವ್ರ ಫ್ಯಾಮ್ಲಿಗಾಗಿರ್ಬೋದು, ಹಾಗೇನೆ ಅವ್ರ ಮನೆಯೊಳಗೆ ಮಾಡುವಂಥ ವರ್ಕರ್ಸಿಗೆ ಅವ್ರ ಫ್ಯಾಮ್ಲಿಗಾಗಿರ್ಬೋದು, ಮತ್ತು ನಮ್ಮ ಕಾವೇರಿನೂ ಅಲ್ಲೇನ ಕೆಲಸ ಮಾಡೋದ್ರಿಂದ ಕಾವೇರಿಗೂ ಆಯಿತು, ನಮಗೂ ಕೂಡ ಎಲ್ಲರಿಗೂ ಇನ್ವೈಟ್ ಮಾಡಿದರು. ಆ ಒಂದು ಖುಷಿಗೆ ನಾವು ಕೂಡ ಮಕ್ಕಳು ಕರ್ಕೊಂಡು ಬಂದೆ. ಯಾಕಂದ್ರೆ ತಂಗಿ ಬರಲಿಲ್ಲ, ತಂಗಿದು ನೈಟ್ ಶಿಫ್ಟ್ ಇತ್ತು. ಎಲ್ಲರೂ ಇಲ್ಲಿ ಬಂದಾರ ಹಾಸ್ಪಿಟ್ಲ್ನಾಗೆ ಬರ್ ಇರಲೇಬೇಕಾಗ್ತೈತಿ, ಅದಕ್ಕೆ ಬೇಡ ನೀವು ಹೋಗಿ ಬರ್ರಿ ಅಂತಂದು ನನ್ನ ಜೊತೆ ಮಕ್ಕಳನ್ನ ಕಳಿಸ್ಕೊಟ್ಲು ರೀ. ಸೊ ಮಕ್ಕಳಿಗೆ ಬರ್ತ್ಡೇ ಪಾರ್ಟಿ ಅದು ಅಂದ್ರೆ ಎಷ್ಟು ಇಷ್ಟ ನಿಮಗೂ ಗೊತ್ತನ ಐತಿ. ಅದ್ರಾಗ ಈ ಥರ ದೊಡ್ಡ ದೊಡ್ಡ ಪಾರ್ಟಿ ಎಲ್ಲ ಈ ಥರ ಅದನ್ನು ನೋಡೋದವ್ರಿಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಎಲ್ಲರನ್ನೂ ಕರ್ಕೊಂಡು ಬಂದೆ ನೋಡಿರಿ. ನಾವಿಲ್ಲಿಗೆ ಒಂದು ಸೆವೆನ್ ಥರ್ಟಿ ಆಗಿತ್ತು ಬಂದಾಗ, ಈವ್ನಿಂಗೇ ಇತ್ತು ಪಾರ್ಟಿ, ಹೀಗಾಗಿ ಬಂದೀವಿ. ಎಲ್ಲರೂ ಬಂದಾರ, ಅವ್ರ ಸ್ಟಾಫ್ ಆಗಿರ್ಬೋದು ಎಲ್ಲರೂ ಬಂದಾರ. ಮತ್ತು ಮೇಡಮ್ ಅವ್ರ ಫ್ರೆಂಡ್ಸ್ ಎಲ್ಲ ಅಂದ್ರೆ ಸಾಕಷ್ಟು ಜನ ಡಾಕ್ಟರ್ಸ್ ಮತ್ತು ಅವ್ರವ್ರ ಅವ್ರವ್ರ ಫ್ಯಾಮ್ಲಿ ಎಲ್ಲರೂ ಬಂದಿದ್ರು ಇಲ್ಲೇ. ಚೆನ್ನಾಗಿ ಅನ್ಸಕತ್ತಿತ್ತು. ಇದು ಅವ್ರದ್ದೇ ಫಾರ್ಮ್ ಹೌಸ್, ಅವ್ರ ಫಾರ್ಮ್ ಹೌಸ್ ಒಳಗನ ಪಾರ್ಟಿ ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡ್ರಿ. ಮತ್ತು ಈ ಥರ ಪಾರ್ಟಿ, ಗ್ರ್ಯಾಂಡ್ ಆದ party, evening party, night party ನಾವು ಅಟೆಂಡ್ ಆಗಿದ್ದು ಇದೇ ಮೊದಲ ಸಲ. ಭಾಳನ ಚಂದ ಅನ್ನಿಸ್ತು, ಭಾಳನ ಖುಷಿ ಆಯಿತು ನಮಗೆ. ಇಲ್ಲಿ ಬರ್ಡೇ ಗರ್ಲ ನೋಡ್ರಿ ಕಾಣಿಸ್ತಾ ಇರ್ಬೋದು, ಬ್ಲೂ ಕಲರ್ ಒಂದು ಥೀಮ್ ಡ್ರೆಸ್ ಅಂದ್ರೆ ಇದು ನನಗೆ ನಿಜವಾಗ್ಲೂ ನೆನಪಾಗವಲ್ತಿಗೆ ಹೇಳಕ್ಕೆ. ಆ ಥೀಮ ಡ್ರೆಸ್ ಬೇಕಂಥೇಳಿ ಹೇಳಿದ್ಲಂತ. ಆಕಿ ಹೆಸರು ಭುವಿ.
ಹೀಗಾಗಿ ಆಕೆಗೆ ಅದೇ ಡ್ರೆಸ್ಸನ್ನು ಹಾಕ್ಯಾರ ಬ್ಲೂ ಕಲರಲ್ಲೇ. ಆಮ್ಯಾಗೆ ಎಲ್ಲ ಮಕ್ಕಳಿಗೆ ಇಲ್ಲಿ ನೋಡ್ರಿ, ಒಬ್ಬರು ಏನಂದ್ರೆ ಜೋಕರ್ ಡ್ರೆಸ್ಸಲ್ಲೇ ಅವ್ರಿಗೆಲ್ಲನೂ ಆಟ ಆಡಿಸ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಒಂದು ಹ್ಯಾಪಿ ಮೂಮೆಂಟನ್ನು ಇತ್ತು. ಮತ್ತು ನಮಗೆಲ್ಲರಿಗೆ ಇನ್ವೈಟ್ ಮಾಡಿದ್ದಕ್ಕೆ thank you so much madam ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಲಾಗ್ ಮುಖಾಂತರ. ಈ ರೀತಿಯಾಗಿ ಒಂದು ಬರ್ತ್ಡೇ ಪಾರ್ಟಿ ಸ್ಟಾರ್ಟ್ ಆಯಿತು. ಇದು ಬರ್ತ್ಡೇ ಪಾರ್ಟಿ ಯಾವ ರೀತಿ ಹೋಗ್ತೈತಿ, ಹೆಂಗೆ ಇರ್ತೈತಿ ಮತ್ತು ಎಷ್ಟೊತ್ತೆಲ್ಲ ಆಗ್ತೈತಿ, ಸೊ ವಿಡಿಯೋನ ಎಂಡ್ವರೆಗೆ ನೋಡ್ತಾ ಇರ್ರಿ. ಇದ್ರ ಜೊತೆಗೆ ನಿಮಗೊಂದು ಇನ್ಫಾರ್ಮೇಷನ್ ಇಲ್ಲೇ ನಾನು ಇದೇ ಬ್ಲಾಗ್ ಒಳಗೆ ಕೊಡೋಕಿದ್ದೀನಿ. ತುಂಬಾ Helpful Information ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ, ಎಂಜಾಯ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ ಸ್ವಲ್ಪ ಮ್ಯೂಸಿಕ್ ಜೊತೆಗೆ ಬರ್ತ್ಡೇ ಪಾರ್ಟಿನ ಎಂಜಾಯ್ ಮಾಡೋಣಂತ. ಸ್ನೇಹಿತರೆ, ಮಕ್ಕಳದೆಲ್ಲ ಆದಮೇಲೆ ಇಲ್ಲೇನೈತಲ್ಲ, ಡಾಕ್ಟರ್ ಸೌಭಾಗ್ಯ ಅವ್ರು ಇವರು ಏನು ಭುವಿ ಇದ್ದಾಳಲ್ಲ ಅವ್ರ ಅಜ್ಜಿನ ಆಗಬೇಕು. ಅವರು ಸೋಲೋ ಡಾನ್ಸ್ ಮಾಡಿದ್ರು ಇಲ್ಲಿ ಒಂದು ಮರಾಠಿ ಸಾಂಗಿಗೆ ಮಾಡಿದರು. ಬಟ್ ಏನು ಮಾಡೋದು, ನಮ್ಮ ಒಂದು ಯೂಟ್ಯೂಬ್ ಇದ್ರ ಗೈಡೆನ್ಸ್ ಪ್ರಕಾರ ಕಾಪಿ ರೈಟ್ ಬೀಳ್ತೈತೆ ನಮ್ಗೆ. ಹೀಗಾಗಿ ನಾವು ಯಾವುದೇ ಸಾಂಗನ್ನು ಇಲ್ಲೇ ಹಾಕಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡಕತ್ತೀನಿ ನೋಡಿರಿ. ಒಂದು ಮರಾಠಿ ಸಾಂಗಿಗೆ ತುಂಬಾ ಚೆನ್ನಾಗಿ ಅವರು ಡಾನ್ಸನ್ನು ಇಲ್ಲೇ ಮಾಡಿದರು. ಅವ್ರ ಜೊತೆ ಭುವಿನೂ ಕೂಡ ಸ್ಟೆಪ್ ಹಾಕ್ತಾನೆ ಇದ್ಲು, ನೋಡ್ತಾ ಇರ್ಬೋದು. ಧಾರವಾಡದಲ್ಲಿ ಡಾಕ್ಟರ್ ಸೌಭಾಗ್ಯ ಅಂದ್ರೆ ಭಾಳನ ಚಿರಪರಿಚಿತ ಆದಂಥ ಒಂದು ಗೈನಿಕ್ ಡಾಕ್ಟರ್ ನೋಡ್ರಿ ಇವರು. ಸೊ ಇವರ ಒಂದು ಸೊಸೆ ಅಂತಲೇ ಹೇಳ್ಬೋದು ಡಾಕ್ಟರ್ ಕೋಮಲ್ ಅವರು. ಅವರು ಕೂಡ ಗೈನಿಕ್ ಮತ್ತು I V F expert ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಅಂದ್ರೆ ತುಂಬಾ ಒಂದು ನಾಲೆಜಬಲ್ ಡಾಕ್ಟರ್ ಅಂತಲೇ ಹೇಳ್ತೇನೆ ನೋಡ್ರಿ ನಾನು. ಹೀಗಾಗಿ ಒಂದು ಡಾಕ್ಟರ್ ಫ್ಯಾಮ್ಲಿದ ಒಂದು ಫಂಕ್ಷನ್ ನೋಡ್ರಿ ಇದು. ಮತ್ತೆಲ್ಲ ಫ್ರೆಂಡ್ಸ್ ಕೂಡ ಡಾಕ್ಟರ್ಸನ್ನ ಇದ್ರು ಇಲ್ಲೇ. ಭಾಳನ ಚೆನ್ನಾಗಿ ಮೇಡಮ್ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡ್ರಿ.
ಸೊ ಈ ರೀತಿಯಾಗಿ ಸೋಲೋ ಡಾನ್ಸ್ ಅವ್ರದ್ದು ಮುಗಿದಾದ ನಂತರ ಬರ್ಡೇ ಗರ್ಲ್ ಭುವಿದು ಕೂಡ ಒಂದು ಸೋಲೋ ಡಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಆಕಿನೂ ಒಂದು ಬ್ಯೂಟಿಫುಲ್ ಆದ ಸಾಂಗಿಗೆ ಡಾನ್ಸ್ ಮಾಡಿದ್ಲು, ಸಖತ್ತಾಗಿ ಮಾಡಿದ್ಲು. ನಾ ಹೇಳೋ ಹಾಗೆ ಮತ್ತು ನಾನಿಲ್ಲೇ ಮ್ಯೂಸಿಕನ್ನು ಕೊಡಬೇಕಾಗ್ತೈತಿ ಸ್ನೇಹಿತರೆ, ಇಲ್ಲಾಂದ್ರೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮತ್ತು ಮಕ್ಕಳಿಗೆ ಈ ಥರದ್ದೆಲ್ಲ ಅಟ್ಮಾಸ್ಫಿಯರ್, ಈ ಜೋಕರ್ ಆಗಿರ್ಬೋದು, ಗೊಂಬೆ ಆಗಿರ್ಬೋದು, ಬಹಳನ ಚೆನ್ನಾಗಿ ಅನ್ಸಕತ್ತಿತ್ತು. ನಮ್ಮ ತನು ಪುಟಾಣಿ ಅಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ಲು. ಯಾಕಂದ್ರೆ ಭುವಿ ಆಕಿ ಫ್ರೆಂಡ್ಸ್ ಅವಾಗವಾಗ ಮೀಟ್ ಮಾಡ್ತಾನೆ ಇರ್ತಾರೆ. ಭುವಿ ಮನೆಗೆ ಆಕೆರ ಹೋಗಿರ್ತಾಳೆ, ಇಲ್ಲ ಯಾವಾಗಾರ ಒಮ್ಮೆ ಭುವಿ ಆದರೂ ಮನೆ ಕಡೆ ಬಂದಿರ್ತಾಳೆ. ಹೀಗಾಗಿ ಅವರಿಬ್ಬರು ಫ್ರೆಂಡ್ಸನ್ನ ಅದಕ್ಕೋಸ್ಕರ ತುಂಬಾ ಎಂಜಾಯ್ ಮಾಡಕತ್ತಿದ್ಲು ತನು ಕೂಡ. ಇಲ್ಲೇ ನಾವು ಕೂಡ ಎಲ್ಲರೂ ಕೂತ್ಕೊಂಡು ಎಲ್ಲ ಡಾನ್ಸ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲನೂ ಎಂಜಾಯ್ ಮಾಡಕತ್ತಿದ್ವಿ ಸ್ನೇಹಿತರೆ. ಭಾಳನ ಚಂದ ಮಾಡಾಕತ್ತಿದ್ಲು ಡಾನ್ಸ್ ಆ ಸಾಂಗಿಗೆ ತಕ್ಕಂಗೆ. ಭಾಳ ಸುಂದರವಾದ ಒಂದು ಸಾಂಗ್ ಇತ್ತು. <laughs> ನೋಡ್ರಿ ಆಕೆ ಡ್ರೆಸ್ ನೋಡ್ರಿ ಸಖತ್ತಾಗಿತ್ತು, ಕ್ಯೂಟಾಗಿ ಕಾಣಕತ್ತಿದ್ಲು, ಇನ್ನು ಡಾಲ್ ಗತಿ ಕಾಣಕತ್ತಿದ್ಲು. ಅದು ಯಾವುದೋ ಒಂದು ಥೀಮ್ ಅಂದ್ರಪ್ಪ ನನಗೆ ನಿಜವಾಗ್ಲೂ ನೆನಪಾಗವಲ್ತು. ಬಟ್ ಆಕೆ ಹಾಕೊಂಡಂಥ ಡ್ರೆಸ್ ನೋಡಿ ನಿಮ್ಗೇನಾದರೂ ಗೊತ್ತಾದ್ರೆ ಗೆಸ್ ಮಾಡಿರಿ. ಇಲ್ಲಾಂದ್ರೆ ಹಿಂದೆ ಏನೈತಲ್ಲ ಅದು ಏನು ಹಾಕ್ಯಾರಲ್ಲ ಹಿಂದೆ ಬ್ಯಾಕ್ಗ್ರೌಂಡ್, ಅದ್ರೊಳಗೂ ಆ ಥೀಮದ್ದು ಏನೈತಲ್ಲ ಡಾಲ್ ಫೋಟೋ ಕೂಡ ಐತೆ ನೋಡ್ರಿ. ಅದೇ ಬೇಕಂತ ಹೇಳಿ ಅದೇ ಡ್ರೆಸ್ಸನ್ನು ಇಲ್ಲೇ ಹಾಕ್ಕೊಂಡಿದ್ಲಾಕಿ. ಸೊ ಈ ಆ ಡ್ರೆಸ್ಸಿನ ಪ್ರಕಾರನ ಎಲ್ಲರಿಗೆ ಬ್ಲೂ ಮತ್ತು ವೈಟ್ ಡ್ರೆಸ್ ಕೋಡ್ ಇತ್ತು ಅಂತ ಹೇಳ್ಬೋದು ಈ ಪಾರ್ಟಿದು. ಹಿಂಗಾಗಿ ಆಲ್ಮೋಸ್ಟ್ ಎಲ್ಲರೂ ವೈಟ್ ಬ್ಲೂನ ಹಾಕಿದ್ದಿತ್ತು ಸ್ನೇಹಿತರೆ. ಇದೆಲ್ಲ ಆದ ನಂತರ ಅಂದ್ರೆ ಮಕ್ಕಳು ಮತ್ತು ಮಕ್ಕಳ ತಾಯಂದಿರಿಗೂ ಕೂಡ ಇಲ್ಲೇ ಪರ್ಫಾರ್ಮೆನ್ಸ್ ಮಾಡಿಸಿದ್ರು. ಅದೊಂದು ಭಾಳ ಚಲೋ ಅನ್ನಿಸ್ತು. ಯಾಕಂದ್ರೆ ನಮ್ಮ ತನು ಪುಟಾಣಿ ಜೊತೆಗೆ ನಮ್ಮ ಕಾವೇರಿನ ಕಳಿಸ್ಕೊಟ್ಟಿದ್ದೆ. ಆಕೆ ಕಾವೇರಿ ಒಲ್ಲೆ ಒಲ್ಲೆ ಅನ್ನಕತ್ತಿದ್ಲು. ನನಗೂ ಆಕೆ ಎಂಜಾಯ್ ಮಾಡೋದು ನೋಡ್ಬೇಕಂತ ನನಗೂ ಭಾಳ ಆಸೆ ಇತ್ತು. ಅದು ತನು ಮುಖಾಂತರ ಆಗಲಿ ಅಂಥೇಳಿ ಕಳಿಸ್ಕೊಟ್ಟಿದ್ದೆ. ಆಕಿನೂ ಕೂಡ ಒಂದು ಸ್ವಲ್ಪ ಹೊತ್ತು ಎಲ್ಲರ ಜೊತೆಗೆ ಎಂಜಾಯ್ ಮಾಡಿದ್ಲು. ಖುಷಿ ಆಯ್ತು ನೋಡ್ರಿ ಸ್ನೇಹಿತರೆ. ಈ ರೀತಿಯಾಗಿ ಮತ್ತು ಮಕ್ಕಳು ಅವ್ರ ತಾಯಂದಿರಿಗೆ ಪರ್ಫಾರ್ಮೆನ್ಸ್ ಕೂಡ ಮಾಡಿಸಿದ್ರು ಸ್ನೇಹಿತರೆ.
ಇದೆಲ್ಲ ಆದಮೇಲೆ ಮಕ್ಕಳಿಗೆಲ್ಲ ಎಂಟರ್ಟೈನ್ ಮಾಡಲಿಕ್ಕೆ ಈ ಥರ ಒಂದು ಜಾದು ಕೂಡ ಮಾಡಿದ್ರು ನೋಡ್ರಿ. ಅವ್ರನ್ನೂ ಕೂಡ ಕರೆಸಿದ್ರು, ಸಾಕಷ್ಟು ಬಗೆಯಲ್ಲಿ ಜಾದು ಮಾಡಿ ತೋರಿಸಿದ್ರು ಅವರು. ಇದನ್ನಂತೂ ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಾಕತ್ತಿದ್ರು. ಅಷ್ಟು ಕ್ಯೂರಿಯಾಸಿಟಿ ಆಗಿಬಿಟ್ಟಿತ್ತು, ಹೆಂಗೆ ಮಾಡ್ತಾರೆ, ಹೆಂಗೆ ಬರ್ತೈತಿ, ಹೆಂಗಿಲ್ಲ ಏನು ಅಂಥೇಳಿ. ತುಂಬಾ ಚೆನ್ನಾಗಿತ್ತು ಅದು ಕೂಡ. ಒಂದು ಭಾಳ ತನಕ ಕೂಡ ಮಾಡಿದರು, ಸಾಕಷ್ಟು ರೀತಿಯಲ್ಲಿ ಮಾಡಿದ್ರು ಬಿಡ್ರಿ, ಖುಷಿ ಕೊಡ್ತಂತ ಹೇಳ್ಬೋದು ಅದು ಕೂಡ ನೋಡಲಿಕ್ಕೆ. ಅನ್ಸಂಗೇನ ಇಲ್ಲ, ಎಷ್ಟು ರಿಯಲ್ ಇರ್ತೈತಂದ್ರೆ ಅವ್ರು ಮಾಡೋದು ಅಷ್ಟು ಎಕ್ಸ್ಪರ್ಟ್ ಇರ್ತಾರೆ ನೋಡ್ರಿ ಅವರು ನಿಜವಾಗ್ಲೂ. ಒಂದು ಹೋಗಿ ಇನ್ನೊಂದು ಬರ್ತೈತೆ ಅಂತ ಹೇಳ್ಬೋದು. ಕರ್ಚಿಫ್ ಹೋಗಿ ಅಂದ್ರೆ ಬುಕ್ಕೆನ ಬರ್ತೈತಿ, ಆಮೇಲೆ ಬುಕ್ಕೆ ಹೋಗಿ ಪಾರಿವಾಳನ ಬರ್ತೈತಿ. ಅದು ಯಾವ ರೀತಿ ಮಾಡ್ತಾರಂದ್ರೆ ನಿಜವಾಗ್ಲೂ ಆಶ್ಚರ್ಯನ ಅನಿಸ್ತೈತಿ. ಈ ರೀತಿಯಾಗಿ ಅದನ್ನು ಕೂಡ ನೋಡಿದ್ವಿ ನೋಡ್ರಿ ನಾವು, ಅದನ್ನು ಎಂಜಾಯ್ ಮಾಡಿದ್ವಿ ಇಲ್ಲೇ.
ಇದೆಲ್ಲ ಆದಮೇಲೆ ಬರ್ಡೇ ಗರ್ಲ್ ಎಂಟ್ರಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಗ್ರ್ಯಾಂಡ್ ಎಂಟ್ರಿ ಇತ್ತು ನೋಡ್ರಿ. ಎಷ್ಟಂದ್ರೆ ಎಷ್ಟು ಕ್ಯೂಟಾಗಿ ಕಾಣತಿದ್ಲ ಫಾಗ್ ಒಳಗೆ, ಆ ಡ್ರೆಸ್ಸಿಗೆ ಸಖತ್ತಾಗಿ ಕ್ಯೂಟಾಗಿ ಕಾಣಕತ್ತಿದ್ಲು. ಮಸ್ತ್ ಅಂದ್ರೆ ಮಸ್ತ್ ಎಂಟ್ರಿ ಇತ್ತು. ಇಲ್ಲಿ ಅವ್ರ ಮಮ್ಮಿ ಪಪ್ಪಾನು ಆಕಿ ಜೊತೆ ಇದ್ರು, ಮೇಡಮ್ ಮತ್ತು ಸರು. ನೋಡ್ತಾ ಇರ್ಬೋದು. ಅಬ್ಬಾ, ಸಖತ್ತಾಗಿತ್ತು ಈ ಎಂಟ್ರಿ ಮಾತ್ರ. ಇದಾದ ನಂತರ ಕೇಕ್ ಕಟ್ಟಿಂಗು ಸ್ನೇಹಿತರೆ. ಇನ್ನು ನಂತರ ಬರ್ತ್ಡೇ ಕೇಕನ್ನು ಕಟ್ ಮಾಡ್ತಾರೆ ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣಕತ್ತಿದ್ಲು. ಮತ್ತು ಆ ಫಾಗ್ನ ಹಿಡಿ ಹಿಡಿಬೇಕು ಹಿಡಿಬೇಕು ಅಂತ ಹೇಳಿ ನೋಡ್ರಿ ಯಾವ ರೀತಿಯಾಗಿ ಆಕಿಗೆ ಮಜಾ ಅನ್ಸಕತ್ತಿತ್ತು. ಅದನ್ನು ಹಿಡಿಯಾಕ ಹೋಗಾಕತ್ತಿದ್ಲು. ನೋಡ್ತಾ ಇರ್ಬೋದು ಕ್ಯೂಟಾಗಿ. ಇದೆಲ್ಲ ನೋಡಿ ನಮ್ಮ ತನು ಅಂತ್ರು ನನ್ನ ಬರ್ತ್ಡೇನು ಹಿಂಗೆ ಮಾಡ್ಬೇಕು ನೀವು, ನನಗೂ ಅಂಥ ಡ್ರೆಸ್ಸ ತರಬೇಕು. ಮಕ್ಕಳದ್ದು ಇರ್ತದಲ್ರಿ, ಅದ್ರಾಗ ಫ್ರೆಂಡ್ಸ್ ಅವರಿಬ್ಬರು ಕೂಡ ಮೊದ್ಲು ನನಗೂ ಅಂಥ ಡ್ರೆಸ್ಸ ತೊಗೊಂಡು ಬರ್ರಿ ಅಂಥೇಳಿ. ಆಮೇಲೆ ಇದೇ ರೀತಿ ಮಾಡ್ಬೇಕು ನಂದು ಬರ್ತ್ಡೇ, ನಾಳೆ ನನ್ನ ಬರ್ತ್ಡೇ ಐತಿ ಹಿಂಗೆ ಅಂಥೇಳಿ ಆಕಿಗೂ ಶುರು ಆಗ್ಬಿಟ್ಟಿತ್ತು. ಇದೆಲ್ಲ ನೋಡಿ ಆಸೆ ಆಗ್ಬಿಟ್ಟಿತ್ತು. ಈ ರೀತಿಯಾಗಿ ಸಖತ್ Enjoy ಮಾಡಿದ್ಲು ಆಕೆ ಅಂತೂ. ಮೊದ್ಲಾಕಿಗೆ ಇದೆಲ್ಲ ಇಷ್ಟ ರೀ, ಈ ಥರ ನೋಡೋಕೆ ಮಾಡೋಕೆ ಭಾಳ ಲಕ್ಷ್ಯ ಕೊಟ್ಟು ನೋಡ್ತಾಳೆ ಎಲ್ಲನೂ. ಇದು ಎಂಟ್ರಿ ಆದ ನಂತರ ಕೇಕ್ ಕಟ್ಟಿಂಗ್ ನೋಡ್ರಿ ಸ್ನೇಹಿತರೆ. ಈಗೇನೈತಿ, ಅವ್ರ ಅಜ್ಜಿ ಅಜ್ಜ ಎಲ್ಲರೂ ಇದ್ರು ಇಲ್ಲೇ. ಅಂದ್ರೆ ಮೇಡಮ್ ಅವ್ರ ತಂದೆ ತಾಯಿನೂ ಇದ್ದರು, ಸರ್ ಅವ್ರ ತಂದೆ ತಾಯಿನೂ ಇದ್ದರು. ಸಖತ್ತಾಗಿ ಕೇಕ್ ಕಟ್ಟಿಂಗ್ ಆಯ್ತು ಅಂತ ಹೇಳ್ಬೋದು ನೋಡ್ರಿ. ಸೊ ಈ ರೀತಿಯಾಗಿ ನಾವು ಭಾಳನ ಕಡಿಮೆ ಈ ರೀತಿಯಾಗಿ ಪಾರ್ಟಿ ಎಲ್ಲ ಅಟೆಂಡ್ ಮಾಡಿದ್ದು. ಇದಂತೂ ತುಂಬಾ ಗ್ರ್ಯಾಂಡಾಗಿತ್ತು, ಚೆನ್ನಾಗಿ ಅನ್ನಿಸ್ತು, ಖುಷಿ ಕೊಡ್ತು. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಈ ಒಂದು ಎಂಟರ್ಟೈನಿಂಗ್ ಆದ ಪಾರ್ಟ್ಸ್ ಆದ್ರೆ ಇನ್ನೊಂದು ಪಾರ್ಟಲ್ಲಿ ಇನ್ಫಾರ್ಮೇಷನ್ ಅಂದ್ರೆ ಒಂದು ಹೆಲ್ಪ್ಫುಲ್ ಆದ ಒಂದು ಮೆಸೇಜನ್ನು ನಾನಿಲ್ಲೇ ನಿಮಗೆ ಕೊಡ್ತೀನಿ. ಯಾಕಂದರೆ ಸಾಕಷ್ಟು ಜನರಿಗೆ ಇದು ಸಾಕಷ್ಟು ರೀತಿಯಲ್ಲಿ ಉಪಯೋಗ ಆಗಿ ಆಗ್ತೈತಿ. ಆ ಒಂದು ಮೆಸೇಜ್ ಅಥವಾ ಇನ್ಫಾರ್ಮೇಷನನ್ನು ನಾನು ನೆಕ್ಸ್ಟ್ ಹೋಗೋ ಹೋಗ್ತಾ ಹೇಳ್ತಾ ಹೋಗ್ತೀನಿ ನೋಡಿರಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ ಸ್ನೇಹಿತರೆ.
ಇನ್ನೇನೈತಿ, ಕೇಕ್ ಕಟಿಂಗ್ ಆದಮೇಲೆ ಒಬ್ಬೊಬ್ಬರಾಗಿ ಹೋಗಿ ಗಿಫ್ಟ್ ಕೊಡೋದು, ವಿಶ್ ಮಾಡೋದು, ಆಕೆ ಕೇಕ್ ತಿನ್ನಿಸೋದು, ಇದೆಲ್ಲ ನಡೀತೈತೆ ಅಂತಲೇ ಹೇಳ್ಬೋದು. ಮೊದಲಿಗೆ ಎಲ್ಲ ಡಾಕ್ಟರ್ಸು ಅವರ ಫ್ಯಾಮ್ಲಿ ಎಲ್ಲ ವಿಶ್ ಮಾಡಿ ಆದ ನಂತರ ಹಾಸ್ಪಿಟಲ್ ಸ್ಟಾಫ್ನವರೆಲ್ಲರೂ ಹೋಗಿ ವಿಶ್ ಮಾಡಿ ಆದ ನಂತರ ಲಾಸ್ಟಿಗೆ ನಾವು ಕೂಡ ಹೋಗಿ ವಿಶ್ ಮಾಡ್ತೀವಿ. ಆಕೆಗೂ ಕೂಡ ಕೇಕೆಲ್ಲ ತಿನ್ನಿಸಿ ಎಲ್ಲನೂ ಇದನ್ನು ಎಂಜಾಯ್ ಮಾಡ್ತೀವಿ ಅಂತ ಹೇಳ್ಬೋದು. ಅದಾದ ನಂತರ ಡಿನ್ನರ್ ಕೂಡ ಇತ್ತು. ಡಿನ್ನರಲ್ಲಿ ಏನೇನಿತ್ತು, ಸಾಕಷ್ಟು ವೆರೈಟೀಸ್ ಆಫ್ ಡಿನ್ನರ್ ಇತ್ತು. ಅದನ್ನೆಲ್ಲನೂ ನೀವು ನೋಡ್ತಾ ಬನ್ನಿ ಸ್ನೇಹಿತರೆ.
ಅದಕ್ಕಿಂತ ಮುಂಚೆ ನೋಡ್ರಿ, ಇವರೆಲ್ಲ ತಂಗಿ ಸ್ಟಾಫ್ ನೋಡ್ತಾ ಇರ್ಬೋದು ನೀವು. ಎಲ್ಲರೂ ಅಂದರೆ ಎಲ್ಲರೂ ಬಂದಿದ್ದರು, ತಂಗಿ ಒಬ್ಬಾಕಿನ ಇರಲಿಲ್ಲ. ಆದರೂ ಕೂಡ ಡಾಕ್ಟ್ರ್ ಹೇಳಿದರು ಒಂದು ಟೂ ಅವರ್ಸ್ ಬಂದು ಹೋಗಿ ಏನಾಗಲ್ಲ ಅಂತ. ಬಟ್ ಆ ಹಾಸ್ಪಿಟ್ಲಲ್ಲೇ ಪೇಷಂಟ್ಸು ಇದ್ದರು ಮತ್ತು ಯಾರೂ ಇರಲಿಲ್ಲ ಅಲ್ಲೇ, ಹೀಗಾಗಿ ಆಕಿ ಬರಲಿಲ್ಲ. ಮತ್ತು ಈ ಒಂದು ಫಾರ್ಮ್ ಹೌಸ್ ಏನೈತಿ ಹಾಸ್ಪಿಟಲಿಂದ ಭಾಳನ ದೂರ ಆಗುತ್ತೆ ಸ್ನೇಹಿತರೆ. ಅಂದ್ರೆ ಸಿಟಿಯಿಂದ ಸ್ವಲ್ಪ ಹೊರಗಡೆ ಐತಿ ಫಾರ್ಮ್ ಹೌಸ್. ಅವ್ರದ್ದೇ ಓನ್ ಫಾರ್ಮ್ ಹೌಸಲ್ಲೇನ ಈ ಒಂದು ಪಾರ್ಟಿ ಅರೇಂಜ್ ಮಾಡಿದ್ರು. ಹೀಗಾಗಿ ತಂಗಿ ಇಲ್ಲ ಮಕ್ಕಳನ್ನೆಲ್ಲ ಕಳಿಸ್ಕೊಟ್ಟೇನು ಬಿಡ ಅಂಥೇಳಿ ಆಕಿ ಬರಲಿಲ್ಲ. ಉಳ್ದವರೆಲ್ಲ ಅವ್ರ ಸ್ಟಾಫ್ ಎಲ್ಲ ಇದ್ದಾರೆ ನೋಡ್ರಿ. ಅವರು ಕೂಡ ಒಂದು ಸಪ್ರೇಟಾದ ಕೇಕ್ ತೊಗೊಂಡು ಬಂದಿದ್ರು. ಕೇಕ್ ಎಲ್ಲ ಕಟಿಂಗ್ ಮಾಡಿಸಿ ತುಂಬಾ ಎಂಜಾಯ್ ಮಾಡಿದರು, ನೋಡ್ತಾ ಇರ್ಬೋದು. ಲಾಸ್ಟಿಗೆ ನಾವು ಇಲ್ಲೇ ನೋಡ್ರಿ ಚಾಕ್ಲೇಟ್ಸ್ ತೊಗೊಂಡು ಹೋಗಿದ್ವಿ ನಾವು. ಚಾಕ್ಲೇಟ್ಸ್ ಆಕಿ ಗಿಫ್ಟ್ ಕೊಟ್ಟು ನಾವು ಕೂಡ ಇಲ್ಲೇ ವಿಶ್ ಮಾಡಕತ್ತೀವಿ. ಮತ್ತು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಕಾಣತ್ತಿದ್ಲು ಅಂದ್ರೆ ನಿಜವಾಗ್ಲೂ ಅಷ್ಟು ಕ್ಯೂಟಾಗಿ ಕಾಣತ್ತಿದ್ಲು. ಮತ್ತು ನಾವು ಕೂಡ ಆಕಿಗೆಲ್ಲ ಕೇಕ್ ತಿನ್ನಿಸಿ ಆಕಿಗೆಲ್ಲ ವಿಶ್ ಮಾಡಿ ಮತ್ತು ಮೇಡಮ್ ಅವ್ರಿಗೆಲ್ಲ ಪರ್ಸ್ನಲಿ ಮತ್ತು ಅಲ್ಲೇ ಮೀಟಾಗಿ ಮತ್ತು ಹೇಳಿದ್ವಿ ಎಲ್ಲನೂ ಚೆನ್ನಾಗಿತ್ತು ಅಂಥೇಳಿ. ಸಖತ್ತಾಗಿತ್ತು ನಿಜವಾಗ್ಲೂ ಪಾರ್ಟಿ ಮಾತ್ರ. ನೋಡ್ರಿ ನಾವು ಕೂಡ ಒಂದಿಷ್ಟು ಫೋಟೋ ಗಿಟೋ ತೊಗೊಂಡು ಈಗೇನೈತಿ ಡಿನ್ನರ್ ಸ್ಟಾರ್ಟ್ ಆಗಿತ್ತು. ಟೈಮ್ ಕೂಡ ಆಗಿತ್ತು, ನೈನ್ ತರ್ಟಿ ಆಗ್ತಾ ಬಂದಿತ್ತು ಆಲ್ರೆಡಿ. ಸೊ ಎಲ್ಲ ಫಂಕ್ಷನ್ ಎಲ್ಲ ಮುಗಿಯೋ ಮಟ್ಟ ಅಂದರೆ ಇನ್ನು ಡಿನ್ನರ್ ಮಾಡಿಕೊಂಡು ಮನೆಗೆ ಹೋಗೋದಂಥೇಳಿ. ಡಿನ್ನರಲ್ಲಿ ಸಾಕಷ್ಟು ವೆರೈಟಿ ಇತ್ತು, ಸ್ಟಾರ್ಟರ್ಸಿಂದನೇ ಇತ್ತು. ಅಂದ್ರೆ ಸಿಕ್ಕಾಪಟ್ಟೆ ಸ್ನ್ಯಾಕ್ಸು ಸ್ಟಾರ್ಟರ್ಸ್ ಎಲ್ಲ ಇಟ್ಟಿದ್ರು. ಶೇವ್ ಪುರಿ ಇತ್ತು, ಪಾನಿಪುರಿ ಇತ್ತು, ಹಾಗೇನ ಪಿಜ್ಜಾ ಇತ್ತು, ಗೋಬಿ ಮಂಚೂರಿ ಇತ್ತು, ವೆಜ್ ನ್ಯೂಡಲ್ಸ್ ಇತ್ತು, ಸಾಕಷ್ಟು ಇತ್ತು. ನಂತರ ಫ್ರೈಡ್ ರೈಸ್ ಮತ್ತು ದಾಲ್ ಇತ್ತು, ಐಸ್ ಕ್ರೀಮ್ ಇತ್ತು. ಸಾಕಷ್ಟು ಎಂಜಾಯ್ ಮಾಡಿದ್ರು ಮಕ್ಕಳು. ನಾವು ಕೂಡ ಎಲ್ಲರೂ ಎಂಜಾಯ್ ಮಾಡಿ ಎಲ್ಲರ ಜೊತೆ ಡಿನ್ನರನ್ನು ಎಂಜಾಯ್ ಮಾಡಿ ಈ ಒಂದು ಪಾರ್ಟಿನ ಮುಗಿಸಿದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಪಾರ್ಟಿ ಮುಗೀತು ವಿತ್ ರಿಟರ್ನ್ ಗಿಫ್ಟ್ಸ್. ಸಾಕಷ್ಟು ಎಂಜಾಯ್ ಮಾಡಿದ್ವಿ.
ಫೋನ್ ಚಿಂಟು ಕಡೆ ಐತನ?
ತನ್ನೊಂದು ರಿಟರ್ನ್ ಗಿಫ್ಟ್ ನೋಡ್ರಿ.
ನನ್ ಫೋನ್ ನನ್ ನಿನ್ ಫೋನ್ ನನ್ನ ಕೈಯಾಗ ಐತಿ.
ಮನೆಗೆ ಹೊರಡ್ತೇವೆ ಇನ್ನ.
ಸ್ನೇಹಿತರೆ, ಇದಾಗಿತ್ತು ಎಂಟರ್ಟೈನ್ಮೆಂಟ್ ಅಥವಾ ನಮ್ಮ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಇದಾದ ನಂತರ ಎಲ್ಲರಿಗೂ ಒಂದು ಹೆಲ್ಪ್ಫುಲ್ ಆದ ಒಂದು ಮೆಸೇಜನ್ನು ಕೊಡ್ತೇನೆ ಅಂತ ಹೇಳಿದ್ದೆ. ಮೇನಾಗಿ ಇವತ್ತು ನಾನೇನು ಅಟೆಂಡ್ ಮಾಡಿದ್ದೆ ಬರ್ತ್ಡೇ ಪಾರ್ಟಿ, ಅವರು ಡಾಕ್ಟರ್ಸ್ ಸೌಭಾಗ್ಯ ಮೇಡಮ್ ಆಗಿರ್ಬೋದು, ಡಾಕ್ಟರ್ ಕೋಮಲ್ ಮೇಡಮ್ ಆಗಿರ್ಬೋದು, ಇಬ್ಬರೂ ಸಹಿತ ಗೈನಕಾಲಜಿಸ್ಟ್ ಅಂದ್ರೆ ಸ್ತ್ರೀ ರೋಗ ತಜ್ಞರು. ಲೇಡೀಸ್ ಪ್ರಾಬ್ಲಮ್ಸ್ ಎನಿಥಿಂಗ್ ಆಗಿರ್ಬೋದು, ಈಗ
ಮ್ಯಾಚರ್ಡ್ ರಿಲೇಟೆಡ್ ಇಂದ ಹಿಡ್ಕೊಂಡು ಪ್ರೆಗ್ನೆನ್ಸಿವರೆಗೇನು ಹಲವಾರು ಒಂದು ಬಗೆಯ ಸಮಸ್ಯೆಗಳು ನಮ್ಮ ಹೆಣ್ಮಕ್ಳಲ್ಲಿ ಯಾವಾಗಾದರೂ ಖಂಡಿತವಾಗ್ಲೂ ಕಾಡೇ ಕಾಡಿರ್ತಾವೆ. ಅಂಥ ಒಂದು ಸಮಸ್ಯೆಗಳಿಗೆ the best doctor ಅಂತಲೇ ಹೇಳ್ಬೋದು. ಆಮೇಲೆ ಏನೈತಿಲ್ಲ, ಹಾಸ್ಪಿಟಲ್ಲು ಅಷ್ಟೇ ಎಲ್ಲ ಸ ಸೌಕರ್ಯವುಳ್ಳಂಥ ಒಂದು ಹಾಸ್ಪಿಟಲ್ ಅಂತಲೇ ಹೇಳ್ಬೋದು. ಇದ್ರ ರಿಲೇಟೆಡ್ ಮೊನ್ನೆ ದಿವಸ ಒಂದು ಕಾನ್ಫರೆನ್ಸ್ ಕೂಡ ಅವರು ಅರೇಂಜ್ ಮಾಡಿದರು. ಆ ಕಾನ್ಫರೆನ್ಸಲ್ಲಿ ಸಾಕಷ್ಟು ಸಿಟಿಗಳಿಂದ ಎಲ್ಲ ಡಾಕ್ಟರ್ಸ್ ಎಲ್ಲ ಅಟೆಂಡ್ ಆಗಿದ್ದರು. ಆ ಕಾನ್ಫರೆನ್ಸಲ್ಲಿ ಏನಪ್ಪ ಅಂತಂದ್ರೆ, ಇವರ ಹಾಸ್ಪಿಟಲಲ್ಲೇ ಮಾಡುವಂಥ ಆಪ್ರೇಷನದ್ದು ಡೈರೆಕ್ಟ್ ಒಂದು ವ್ಯೂವನ್ನು ಅಲ್ಲೇ ಲೈವ್ ಆಗಿ ಕಾನ್ಫರೆನ್ಸಲ್ಲೇ ಅದನ್ನು ಪ್ರೆಸೆಂಟ್ ಮಾಡಿದರು. ಮತ್ತು ಅದನ್ನು ವಿತ್ ಎಕ್ಸ್ಪ್ಲನೇಷನ್ ಸರ್ ಏನಿದ್ದಾರಲ್ಲ ಡಾಕ್ಟ್ರು ಸಮೀರ್ ಅವರು, ಅವರು ಅದನ್ನು ಆಪ್ರೇಷನ್ ಅಟೆಂಡ್ ಮಾಡ್ತಾ ಆಪ್ರೇಷನ್ ಮಾಡ್ತಾ ಅದರದ್ದು ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿದ್ದರು. ಈ ಒಂದು ಏನಪ್ಪ ಅಂತಂದ್ರೆ ಲೈವ್ ಆಪ್ರೇಷನ್ ಆ ಒಂದು ಕಾನ್ಸ್ ಕಾನ್ಫಿಡೆನ್ಸ್ ಏನೈತಲ್ಲ ಅಲ್ಲೇನೈತಲ್ಲ ಅಲ್ಲೇ ಶೋ ಆಗಿತ್ತು. ಎಲ್ಲ ಡಾಕ್ಟರ್ಸ್ ಕೂಡ ಅಲ್ಲಿ ಅಟೆಂಡ್ ಇದ್ದರು. ಎರಡನ ಮೂರು ಆಪ್ರೇಷನ್ ಕೂಡ ಮಾಡಿದ್ರು. ಅದರಲ್ಲೇ ತಂಗಿ ಕೂಡ ಅಸಿಸ್ಟ್ ಮಾಡಿದ್ಲು. ನೋಡ್ತಾ ಇರ್ಬೋದು, ಇಲ್ಲೇ ಕ್ಯಾಪ್ ಮತ್ತು ಮಾಸ್ಕ್ ಹಾಕೊಂಡು ನಿಂತಾಳ, ಆಕೆ ಕೂಡ ಅಸಿಸ್ಟ್ ಮಾಡಿದ್ಲು. ಅವ್ರಿಗೊಂದು ಹೆಮ್ಮೆ, ನಮ್ಮ ಹಾಸ್ಪಿಟಲ್ ಇಷ್ಟೊಂದು ಡೆವಲಪ್ಡ್ ಐತಿ ಮತ್ತು ಇಷ್ಟು ನುರಿತ ಡಾಕ್ಟರ್ಸ್ ಅದಾರ ಮತ್ತು ಸಾಕಷ್ಟು ಸಮಸ್ಯೆಗಳಿಗೆ ಇವರು ಪರಿಹಾರ ಕೊಡಾಕತ್ತಾರ. ಮತ್ತು ಈಗಂತೂ ಬಂಜೆತನ ಅಥವಾ ಮಕ್ಕಳು ಆಗದೆ ಇರುವಂಥ ಎಷ್ಟೊಂದು ಅಕ್ಕ ತಂಗಿಯರಿದಾರ. ನಮ್ಮ ಮನೆಗೂ ನಾವು ಪೂಜಾನ್ ಸಲುವಾಗಿ ಎಷ್ಟೊಂದು ಬೇಡ್ತಾ ಇದ್ದೇವೆ ದೇವರಿಗೆ. ಅಂಥವ್ರಿಗೆಲ್ಲ ಬೆಸ್ಟ್ ಡಾಕ್ಟ್ರ್ ಅಂತಲೇ ಹೇಳ್ಬೋದು. ಯಾಕಂದ್ರೆ I V F treatment ಕೂಡ ಇವ್ರು ಕೊಡ್ತಾರೆ. ಮೊದಲ ಟ್ರೈ ಮಾಡ್ತಾರೆ ಮೆಡಿಸಿನ್ ಮೇಲೆ, ಆಗಲೇ ಇಲ್ಲಪ್ಪ ಅಂದ್ರೆ I V F ಮುಖಾಂತರನೂ ಕೂಡ ಅವರಿಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಸಾಕಷ್ಟು ಕೇಸಸ್ಗಳು ಸಕ್ಸಸ್ ಆಗ್ಯಾವ ಅಂದ್ರೆ ತಂದೆ ತಾಯಿ ಅನ್ನಿಸ್ಕೊಂಡಾರ ಸಾಕಷ್ಟು ಪೇರೆಂಟ್ಸ್ ಅಂತನ ಹೇಳ್ಬೋದು. ಆ ಒಂದು ಖುಷಿಗೆ ತಂಗಿ ಇದನ್ನು ಶೇರ್ ಮಾಡು, ನಮ್ಮ ಆಸ್ಪತ್ರೆ ಬಗ್ಗೆ ಹೇಳ, ಹೀಗೆಲ್ಲ ಒಳ್ಳೊಳ್ಳೇದೈತಿ, ಫೆಸಿಲಿಟಿ ಎಲ್ಲ ಚೆನ್ನಾಗೈತಿ, ಟ್ರೀಟ್ಮೆಂಟು ಚೆನ್ನಾಗೈತಿ, ನಿಮ್ಮ ವ್ಯೂವರ್ಸ್ಗೆಲ್ಲ ಹೇಳು ಅಂತ ಹೇಳಿದ್ಲು. ಹೀಗಾಗಿ ನಾನು ಅದನ್ನು ಇವತ್ತಿನ ದಿವಸ ನಿಮ್ಮೆಲ್ಲರ ಮುಂದೆ ಶೇರ್ ಮಾಡಾಕತ್ತೇನೆ ನೋಡ್ರಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನನಗೆ ಡಾಕ್ಟರ್ಸ್ ಆಗಲಿ ಮತ್ತು ಅವ್ರ ಫ್ಯಾಮ್ಲಿಯವರಾಗಲಿ ಯಾರೂ ಇದನ್ನು ಸ್ಪಾನ್ಸರ್ ಅಂತ ಏನು ನನಗೇನು ಮಾಡೋಕ್ಕೆ ಕೊಟ್ಟಿಲ್ಲ. ನನ್ನ ತಂಗಿ ಅವರ ಆಸ್ಪತ್ರೆಯ ಆಕೆಗೆ ಒಂದು ಹೆಮ್ಮೆ, ಇಷ್ಟೆಲ್ಲ ಫೆಸಿಲಿಟಿ ಇರುವಂಥದ್ದು ಎಲ್ಲರಿಗೆ ಹೆಲ್ಪ್ ಆಗ್ಬೋದು, ನೀನು ಶೇರ್ ಮಾಡಂದಿದ್ದಕ್ಕೆ ನಾನು ಶೇರ್ ಮಾಡಿದ್ದೀನಿ. ನಿಜವಾಗ್ಲೂ ಆ ಥರದ ಏನಾದರೂ ಹೆಣ್ಮಕ್ಳ ಒಂದು ಹೆಲ್ತ್ ಇಶ್ಯೂಸ್ ಬಗ್ಗೆ ಏನಾದರೂ ಇತ್ತಂದ್ರೆ ನೀವು ಖಂಡಿತವಾಗ್ಲೂ ಈ ಒಂದು ಆಸ್ಪತ್ರೆನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಒಳ್ಳೆ ಟ್ರೀಟ್ಮೆಂಟ್ ನಿಮ್ಗೆ ಇಲ್ಲಿ ಸಿಗ್ತೈತೆ ಅಂತ ಅಂದ್ಕೊಳ್ತೀನಿ. ಒಂದು ಹೆಲ್ಪ್ಫುಲ್ ಒಂದು ಮೆಸೇಜ್ ಅಂದ್ಕೊಂಡು ನಾನು ಇದನ್ನು ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ಸ್ನೇಹಿತರೆ.